ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದ ಇಲ್ಲಿ? ಫೈನಲಿ ಕುಸುಮ ಅವ್ರು ಏನಾದರೂ ವಿಷಯ ಗೊತ್ತಾಗ್ತದಾಗ ತಾಂಡವ್ ಮನೆಗೆ ಹೋಗಿ ತಾಂಡವ್ನ ಭೇಟಿ ಮಾಡಿ ಅವನಿಗೆ ಖಡಕ್ಕಾಗಿ ಪಾಠ ತಗೋಬೇಕು ಅಂತ ಅನ್ಕೋತಾರ. ಈ ಕಡೆ ಪ್ರಮಾಣ ಮಾಡಿಸ್ಕೊಂಡಂಥ ಕುಸುಮ ಅವ್ರಿಗೆ ಭಾಗ್ಯ ನಿಜ ಹೇಳ್ತಾಳ. ನಂತರ ಶ್ರೇಷ್ಠ ಹತ್ರನೇ ಫೋನ್ ಇದೆ ಅಂತಕ್ಕಂಥ ಸತ್ಯ ಪೂಜಾಗೆ ಗೊತ್ತಾಗ್ಬಿಡತ್ತ. ಏನಾಗುತ್ತೆ ಇದೆಲ್ಲದಕ್ಕೂ ಉತ್ತರ ಸಿಗಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಗನ ಕರ್ಕೊಂಡು ಭಾಗ್ಯ ಮನೆಗೆ ಬರ್ತಾಳೆ. ಇಲ್ಲಿ ಗುಂಡಣ್ಣ ಮಾತ್ರ ಅಪ್ಪ ನನಗೇನು ಬೇಡ, ಅಪ್ಪ ನಾವು ಎಷ್ಟೇ ಕರೆದ್ರೂ ಕೂಡ ಬರಲಿಲ್ಲ, ಅಪ್ಪಂಗೆ ನಾವು ಬೇಕಾಗಿದ್ರೆ ಬರ್ತಾಯಿದ್ರು, ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಮ್ಮ, ನೀನು ವಾಯ್ಸ್ ರೇಸ್ ಮಾಡಿ ಮಾತಾಡ್ತಿದ್ದೆ, ಅಪ್ಪ ಬರಲ್ಲ ಅಂತ ಹೇಳಿದರು, ಅದಕ್ಕೋಸ್ಕರನೇ ಇನ್ನು ಯಾವತ್ತೂ ಕೂಡ ನಾನು ಅಪ್ಪನ ಕೇಳಲ್ಲ, ಅಪ್ಪ ನನಗೆ ಬೇಕಾಗಿಲ್ಲ ಅಂತಾನೆ. ಆದರೂ ಕೂಡ ಈಗಲೂ ಕೂಡ ಭಾಗ್ಯಕ್ಕೆ ತಾಂಡವ್ ಎಷ್ಟೇ ಮಾತಾಡಿದರು ಈಗಲೂ ಕೂಡ ತನ್ನ ಗಂಡನ ಮಕ್ಕಳ ದೃಷ್ಟಿಯಲ್ಲಿ ಮೇಲಿಡೋಕೆ ಟ್ರೈ ಮಾಡ್ತಿದ್ದಾಳೆ. ಈ ಕಡೆ ಮನೆ ಒಳಗಡೆ ಎಂಟ್ರಿ ಕೊಡ್ತದಾಗೆ ಭಾಗ್ಯಕ್ಕೆ ಶಾಕ್ ಆಗ್ತದೆ. Because ಚಿನ್ನದ ಒಡವೆ ಕಾಣಿಸ್ತಿಲ್ಲ, ಚಿನ್ನದ ಒಡವೆ ಕಾಣಿಸ್ತಿಲ್ಲ ಅನ್ನೋ ವಿಷಯ ಕೇಳಿದೆ ಭಾಗ್ಯಗೆ ಶಾಕ್ ಆಗುತ್ತೆ. Because ತಾನೇ ಅಡವಿಟ್ಟಿರುವುದು ಅನ್ನೋದು ಗೊತ್ತದೆ, ಆ ಒಡವೆಗಳು ಕಾಣಿಸ್ತಿಲ್ಲ ಅಂತಾನೆ ಮನೆಯವ್ರು ಈ ಮಾತು ಹೇಳ್ತಿದ್ದಾರೆ ಅಂತ ಅನ್ಕೋತಿದ್ದಾಳೆ. ಹಾಗಾಗಿ ಅವಳು ಗಾಬರಿ ಬೀಳ್ತಿದ್ದಾಳೆ. Because ಅಡವಿಟ್ಟಿರೋ ಒಡವೆ ವಿಷಯ ಆಚೆ ಬಂದರೆ ಏನಾಗ್ಬೋದು ಅಂತ. ಹಾಗಾಗಿ ಈ ಕಡೆ ಹೇಳು ಭಾಗ್ಯ, ಎಲ್ಲಿ ಒಡವೆ ಇಟ್ಟಿದ್ಯಾ? ಒಡವೆ ಕಡೆ ಕಾಣಿಸ್ತಿಲ್ಲ, ನಾನೇ ನಿನ್ನ ಕೈ ಕೊಟ್ಟೆ, ಅದ್ರ ಜೊತೆ ಆ ನಾಗರತ್ನ ಬೆರವೆ ಇಟ್ಟಿರೋ ಒಡವೆನ ದೇವ್ರಿಗೆ ಹಾಕಿದ್ದನ್ನು ತೊಗೊಂಡು ಹೋಗಿಲ್ವಂತೆ, ಆ ಒಡವೆ ಕೂಡ ಕಾಣಿಸ್ತಿಲ್ಲ ಅಂತಾರೆ. ಈ ಮಾತನ್ನು ಕೇಳಿ ಭಾಗ್ಯ ಇನ್ನೂ ಕೂಡ ನಡ್ಕೋಗ್ತಾಳೆ. ಹೇಳು ಭಾಗ್ಯ, ನಿಮ್ಮ ಮತ್ತೆ ನಮ್ಮ ಮೇಲೆ ಆಪಾದನೆ ಹಾಕಿ ಕಳ್ಳಪರಾಧ ಹೊರಿಸ್ತಿದ್ದಾರೆ, ಸತ್ಯ ಹೇಳು, ನಮ್ಮನೆ ಹಾಕಿ ಸಿಕ್ಸಾಕಿಸ್ತಿದ್ಯಾ ಅಂತ ಅಮ್ಮ ಕೇಳ್ತಿದ್ರೆ, ಏನ್ರಿ ಸುನಂದವ್ರೆ, ಏನೋ ಕೇಳಿದೆ, ಆದರೆ ಗೊತ್ತಾಯ್ತಲ್ವ ನೀವಲ್ಲ ಅಂತ, ಈಗ ಯಾಕೆ ಇನ್ನೂ ಅದನ್ನು ಟ್ರ್ಯಾಕ್ ಮಾಡ್ತಿದ್ರಾ ಅಂತ ಕೇಳ್ತಾರೆ ಕುಸುಮ. ಹೌದೌದು, ಆದರೆ ನೀವು ಕಳ್ಳ ಆಪಾದನೆ ಹಾಕಿದ ಮಾತ್ರ ನಿಜ ಅಲ್ವಾ ಅಂತ ಹೇಳ್ತಿದ್ದಾರೆ ಸುನಂದ. ಹೇಳು ಭಾಗ್ಯ, ಒಡವೆ ಎಲ್ಲಿ? ಒಡವೆನ ಮೊದಲು ಕೊಡು, ಆ ನಾಗರತ್ನನ ಒಡವೆ ತೊಗೊಂಡೋಗಿ ಆಕೆಗೆ ಕೊಟ್ಟು ಬರ್ತೀನಿ, ಅವ್ರ ಮನೆಗೆ ಕೊಟ್ಬಿಡ್ತೀನಿ, ದೊಡ್ಡ ಕೈ ಮುಗಿತೀನಿ, ಹೇಳಿದೆ ಅಷ್ಟು ಬಗೆಯಿಂದ ಒಡವೆನ ನೋಡ್ಕೊಂಡು ತೊಗೊಂಡು ಹೋಗಿ ಅಂತ, ಮರ್ತ್ಕೊಂಡು ಹೋಗ್ಬಿಟ್ಟು ಈಗ ನಮ್ಮ ಜೀವ ಹೋಗ್ತದೆ ಅಂತ ಹೇಳ್ತಿದ್ದಾರೆ ಕುಸುಮ. ತಕ್ಷಣ ಈ ಕಡೆ ಭಾಗ್ಯ ರೂಮ್ಗೆ ಹೋಗ್ತಾಳೆ. ರೂಮ್ಗೆ ಹೋಗಿ ಕಣ್ಣೀರು ಹಾಕ್ತಿದ್ದಾಳೆ, ನೆಲ ಮೇಲೆ ಕೂತ್ಕೊಂಡು ಅಳ್ತಿದ್ದಾಳೆ. ಏನು ಮಾಡಲಿ, ಒಡವೆ ಎಲ್ಲ ಅಡ ಇಟ್ಬಿಟ್ಟಿದ್ದೇನೆ, ಅಡ ಇಟ್ಟಿರೋ ಒಡವೆ ಕಾಣೆ ಆಗಿದೆ ಅಂತ ಅಂದ್ಕೊಂಡಿದ್ದಾರೆ. ಈಗೇನಾದರೂ ನಾನು ಅಡ ಇಟ್ಟಿದ್ದೀನಿ ಅಂದರೆ ಯಾಕೆ ಏನು ಅಂತ ಪ್ರಶ್ನೆ ಮಾಡ್ತಾರೆ. ಆಗ ನಾನು ಸತ್ಯ ಹೇಳಬೇಕಾಗತ್ತಾ? ಸತ್ಯ ಏನಾದರೂ ಹೇಳಿಬಿಟ್ರೆ ಖಂಡಿತ ಅತ್ತೆಗೆ ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ಇಲ್ಲ. ಆಮೇಲೆ ಏನಾದರೂ ಆದರೆ ಮಗ ಈ ರೀತಿ ಮಾಡ್ತಾನೆ ಅಂತ ಏನು ಮಾಡಲಿ? ಇಲ್ಲ, ಯಾವುದೇ ಕಾರಣಕ್ಕೂ ಈ ಸತ್ಯ ಅತ್ತೆ ಗೊತ್ತಾಗಬಾರ್ದು, ಆ ರೀತಿ ಬಚ್ಚಿಡಬೇಕು. ಈಗ ಆ ಆಂಟಿ ಒಡವೆ ಬಿಡಿಸ್ಕೊಂಡು ಬರಬೇಕು, ಅದನ್ನು ಕೂಡ ಅಡ ಇಟ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಮತ್ತೊಂದು ಒಡವೆನ ತೊಗೊಂಡು ಹೋಗ್ಕೊಟ್ರೆ ಆ ಒಡವೆ ಕೊಡ್ತಾರೆ.
ಆ ಮುಖಾಂತರ ಅವಳು ಒಡವೆ ಬಿಡಿಸ್ಕೊಂಡು ಬರ್ತೀನಿ, ಇದೇ ಸರಿಯಾದ ಐಡಿಯಾ ಅಂತ ಯೋಚನೆ ಮಾಡಿದೆ. ಒಡವೆ ಬಾಕ್ಸ್ನ ತೆಗಿತಾಳೆ. ನೋಡಿದ್ರೆ ಯಾವೊಂದು ಒಡವೆ ಕೂಡ ಕಾಣಿಸ್ತಿಲ್ಲ. ಒಂದಷ್ಟು ತೊಗೊಂಡೋಗಿದ್ಲು, ಒಂದು ಅರ್ಧ ಅಲ್ಲೇ ಇತ್ತು. ಆ ಒಡವೆಗಳು ಕೂಡ ಕಾಣಿಸ್ತಿಲ್ಲ. ಅದನ್ನು ನೋಡಿದ್ದೆ ಗಾಬರಿ ಬೀಳ್ತಿದ್ದಾಳೆ ಭಾಗ್ಯ. ಈ ಕಡೆ ತಾಂಡವಂತೂ ಸುಂದ್ರಿನ ಮನೆಯಿಂದ ಆಚೆ ಹಾಕಿದಾನೆ. ಆದರೆ ಇಲ್ಲಿ ಸುಂದ್ರಿ ಮಾತ್ರ ದುಡ್ಡು ಹಂಗಾಮ ನಾಟಕನೇ ನಡೆಸ್ತಿದ್ದಾರೆ. ಓನರ್ ಅಜ್ಜಿ ಸಹಾಯ ತಗೊಂಡು ಕಾಲಿಟ್ಕೊಂಡು ನನ್ನ ಮಗ ನನ್ನ ಮನೆಯಿಂದ ಆಚೆ ಹಾಕ್ಬಿಟ್ಟ, ನನಗೆ ಎಲ್ಲಿ ಹೋಗಲಿ ಈಗ, ನನ್ನ ಮಗಂಗೆ ನನಗೆ ಮರ್ಯಾದೆನೇ ಕೊಡೋದಿಲ್ಲ, ಹೆಂಡತಿ ಮಾತು ಕಟ್ಕೊಂಡು ನನ್ನ ಕುತ್ತಿಗೆ ಹಿಡಿದ್ಬಿಟ್ಟು ದಡ್ಬಿಟ್ಟು ಆಚೆ ಹಾಕ್ಬಿಟ್ಟ ಅಂತ ಅಳ್ತಿದ್ದಾರೆ. ಏನು ಮಾತಾಡ್ತಿದ್ದಾರ ನೀವು ಅಂತ ಕೇಳ್ತಿದ್ದಾಗೆ ತಾಂಡವ್ ಬರ್ತಾನೆ. ಏನ ಇನ್ನೂ ನಿಂತಿದ್ಯಾ, ಹೋಗ್ತಾ ಇರು ಇಲ್ಲಿಂದ ಅಂತ ಹೇಳಿದ ತಕ್ಷಣ ಓನರ್ ಅಜ್ಜಿ, ಏನಪ್ಪ ಅಮ್ಮನ ಈ ರೀತಿ ಏಕವಚನದಲ್ಲಿ ಯಾರಾದರೂ ಮಾತಾಡ್ತಾರ, ಅಮ್ಮಂಗೆ ಮರ್ಯಾದೆ ಕೊಡಲ್ವಾ, ಈ ರೀತಿ ಮಾತಾಡ್ತಾರ ಅಂತ ಕೇಳ್ತಿರೋದಕ್ಕೆ ಯಾರಮ್ಮ ಇದು, ಯಾವ ಅಮ್ಮನೂ ಇಲ್ಲ ಏನೂ ಇಲ್ಲ, ಇವ್ರು ನನ್ನ ಅಮ್ಮನೇ ಅಲ್ಲ ಅಂತ ಸತ್ಯ ಹೇಳೇ ಬಿಡ್ತಾನೆ ತಾಂಡವ್. ಈ ಮಾತನ್ನು ಕೇಳಿ ಅಜ್ಜಿಗೆ ಶಾಕ್ ಆಗುತ್ತೆ. ಈ ಕಡೆ ಸುಂದ್ರಿ ಮಾತ್ರ, ಅಯ್ಯೋ ಮುತ್ಕೊಡೋಲ್ ಬಂದಾಗ ತುತ್ಕೊಡೋಳ್ನ ಮರ್ತು ಬಿಡ್ತಾರಲ್ವ, ಬೆಳೆಸಿದ್ದಮ್ಮನ ಯಾರು ಬೆಳೆದ್ಮೇಲೆ ಅಮ್ಮ ಅಂತ ಒಪ್ಕೋತಾರೆ, ಅಮ್ಮ ಅಲ್ಲ ಅಂತಾನೆ ಹೇಳ್ತಾರೆ ಅಂತ ಆ ಮಾತನ್ನೇ ನಿಲ್ಸ್ಬಿಡ್ತಾರೆ. ಈ ಕಡೆ ಏನ್ರಿ ಯಾಕೆಂತ ಪರಿಸ್ಥಿತಿ ಬಂತು, ಮೊದಲು ನಿಮ್ಮ ಗಂಡನ ಕರ್ಕೊಂಡು ಬನ್ನಿ, ಆಗ ಇವರು ಹದಕ್ಕೆ ಬರ್ತಾರೆ ಅಂತ ಹೇಳ್ತಾರೆ. ನಂತರ ಏನಪ್ಪ ಯಾರಾದರೂ ತಾಯಿಗೆ ಈ ರೀತಿ ನಡ್ಕೋತಾರ, ಮನೆಯಿಂದ ಆಚೆ ಹಾಕ್ತಿದ್ಯಲ್ಲ, ಹೆಂಡ್ತಿನೂ ನೋಡ್ಕೋಬೇಕು ಅಮ್ಮನೂ ನೋಡ್ಕೋಬೇಕು, ಅದನ್ನು ಬಿಟ್ಟು ಈ ರೀತಿ ಯಾರಾದರೂ ಹೊರಗಡೆ ಹಾಕ್ತಾರಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಬಿಡಿ ನಾನು ನನ್ನ ಅತ್ತೆ ಮನೆಗೆ ಹೋಗ್ಬಿಡ್ತೀನಿ ಅಂತ ಸುಂದ್ರಿ ಅವರು ಹೇಳ್ತಿದ್ರೆ ಏನು ಮಾತಾಡ್ತಿದ್ರ, ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಿ, ಆಗ ಇಂಥವ್ರಿಗೆ ಬುದ್ಧಿ ಬರುತ್ತೆ, ಪೊಲೀಸವರು ಸರಿಯಾಗಿ ಬಂದು ಬುದ್ಧಿ ಕಲಿಸ್ತಾರೆ ಅಂತ ಹೇಳ್ತಾರೆ. ಪೊಲೀಸ್ಗ ಅಂತ ಸುಂದ್ರಿ ನಡ್ಕೋಗ್ತಿದ್ರೆ, ಏನು ಪೊಲೀಸವ್ರು ಬಂದು ನನಗೆ ಬುದ್ಧಿ ಹೇಳ್ತಾರೆ, ಇದಕ್ಕೂ ಕೂಡ ಪೊಲೀಸವ್ರು ಕಂಪ್ಲೇಂಟ್ ತೊಗೊಂಡು ಬಂದು ಅಧಿಕಾರದಿಂದ ನಮ್ಮನ್ನು ಹೆದರಿಸ್ತಾರೆ ಅಂತ ತಾಂಡವ್ ಕೇಳ್ತಿದ್ರೆ ಯಾಕೆ ಮಾಡಲ್ಲ, ಅವ್ರಿಗೂ ಕೂಡ ಅಪ್ಪ ಅಮ್ಮಂಗೆ ಮರ್ಯಾದೆ ಕೊಡೋರು ಕಂಡ್ರೆ ಆಗೋದು, ಈ ರೀತಿ ಮರ್ಯಾದೆ ತೆಗಿಯೋರು ಕಂಡ್ರೆ ಯಾರು ಕಂಡ್ರು ಕೂಡ ಯಾರಿಗೂ ಆಗೋದಿಲ್ಲ. ಇವ್ರು ಕೊಡಲಿಲ್ಲ ಅಂದರೆ ಇನ್ನೊಮ್ಮೆ ಈ ರೀತಿ ಮಾಡಿದ್ರೆ ನಾನೇ ಹೋಗಿ ಕಂಪ್ಲೇಂಟ್ ಕೊಡಬೇಕಾಗತ್ತೆ, ಆಮೇಲೆ ಅವ್ರು ಪೊಲೀಸ್ ಅವರೇ ಬಂದು ನಿನಗೆ ಸರಿಯಾಗಿ ಪಾಠ ಕಲಿಸ್ತಾರೆ ಅಂತಾರೆ. ಈ ಕಡೆ ನಾನು ರಾಜರಾಜೇಶ್ವರಿಲಿರೋ ಕುಸುಮಾ ಅತ್ತೆ ಮನೆಗೆ ಹೋಗ್ಬಿಡ್ತೀನಿ, ನಡ್ದದ್ದೆಲ್ಲ ಹೇಳ್ಬಿಡ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಸುಂದ್ರಿ ತಾಂಡವ್ಗೆ. ನಾನು ನಿಮ್ಮಮ್ಮನ ಮನೆಗೆ ಹೋಗಿ ಎಲ್ಲ ಸತ್ಯ ಹೇಳ್ತೀನಿ ಅಂತ ಈ ಸೂಕ್ಷ್ಮತನ ಅರ್ಥಕೋತಾನೆ ತಾಂಡವ್. ನಂತರ ಈ ಕಡೆ ಅಜ್ಜಿ ಅಂತೂ ಏನು, ನಾನು ಮೊದಲೇ ಹೇಳಿದ್ದೆ ಈ ಮನೇಲಿ ರೂಲ್ಸ್ ರೆಗ್ಯುಲೇಷನ್ಸ್ ಆಚಾರ ವಿಚಾರ ಇದೆ ಅಂತ, ಅದಕ್ಕೆ ಬದ್ಧವಾಗಿ ನಡ್ಕೊಳ್ಳಿಲ್ಲ ಅಂದರೆ ಮನೆಯಿಂದ ಆಚೆ ಹಾಕ್ತೀನಿ ಅಂದದ್ದೆ. ಒಂದು ತಿಳ್ಕೊಳ್ಳಿ, ಅಮ್ಮನ್ನ ಕರ್ಕೊಂಡು ಹೋಗಿ ಚೆನ್ನಾಗಿ ನೋಡ್ಕೋಬೇಕು, ಇಲ್ಲ ಅಂದರೆ ಇದೇ ರೀತಿ ಮತ್ತೆ ರಿಪೀಟ್ ಆಯಿತು ಅಂದರೆ ನಿನ್ನ ಮತ್ತು ನಿನ್ನ ಹೆಂಡ್ತಿನ ಯಾವುದೇ ಕಾರಣಕ್ಕೂ ಈ ಮನೇಲಿರೋದಕ್ಕೆ ಬಿಡೋದಿಲ್ಲ, ಮೊದಲು ಈ ಮನೆಯಿಂದ ಓಡಿಸ್ತಾ ಇರ್ತೀನಿ ಅಂತಾರೆ. ನಂತರ ಬಮ್ಮ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ ತಾಂಡವ್. ಈ ಕಡೆ ಏನು ಹೆದರಿಸ್ತಿದ್ಯಾ ನೀನು ಅಂತ ಒಳಗಡೆ ಕೇಳೋದಕ್ಕೆ ಹೆದರಿಸ್ತಿಲ್ಲ, ನಾನು ನಿಜ ಹೇಳ್ತಿದ್ದೇನೆ. ಶ್ರೇಷ್ಠ ಮನೆಗೆ ಹೋಗಿ ಅವ್ರ ಅಪ್ಪ ಅಮ್ಮಗೆ ಎಲ್ಲ ವಿಷಯ ಹೇಳ್ತೀನಿ, ನಂತರ ನಿಮ್ಮ ಮನೆಗೆ ಹೋಗಿ ಎಲ್ಲ ವಿಷಯನೂ ನಿನ್ನ ಬಗ್ಗೆ ಹೇಳ್ತೀನಿ, ನಿನ್ನ ಎರಡನೇ ಸೆಟಪ್ ಬಗ್ಗೆ ಕೂಡ ಹೇಳ್ತೀನಿ ಅಂತ ಹೆದರಿಸ್ತಾರೆ.
ಇದರಿಂದಾಗಿ ತಾಂಡವ್ಗೆ ತಲೆ ಕೆಟ್ಟೋಗುತ್ತೆ, ಸತ್ತು ಹೋಗ್ಬಿಡ್ಲಾ ಅಂತ ಅನ್ನಿಸ್ತದೆ. ಇದ್ರ ಬದಲು ಸಾಯಿಸ್ಬಿಟ್ರೆ ವಾಸಿ ದೇವರು ಅನ್ಕೋತಿದ್ದಾನೆ. ನಂತರ ಈ ಕಡೆ ಒಡವೆ ಕಾಣಿಸ್ತಿಲ್ಲ ಅಂತ ಗಾಬರಿ ಆಗಿದ್ರೆ ಈ ಕಡೆ ಕುಸುಮ ಹಾಗೆ ಪೂಜಾ ಸುನಂದವ್ರು ಎಲ್ಲರೂ ಬಂದು ಒಡವೆ ಎಲ್ಲಿ ಹೇಳು ಅಂತ ಕೇಳ್ತಿದ್ರೆ ಒಡವೆ ಏನೂ ಇಲ್ಲ ಅತ್ತೆ, ಒಡವೆ ಎಲ್ಲ ಕಾಣಿ ಆಗ್ಬಿಡದ. ಅರ್ಧ ಒಡವೆ ನಾನು ಅಡವಿಟ್ಟಿದ್ದೆ, ಆದರೆ ಇನ್ನರ್ಧ ಒಡವೆ ಕಾಣಿಸ್ತಿಲ್ಲ, ಏನಾಯಿತು ಅಂತ ಗೊತ್ತಿಲ್ಲ, ಎಲ್ಲ ಒಡವೆ ಒಟ್ಟೋಯ್ತು ಅತ್ತೆ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾಳೆ. ಏನು ಮಾತಾಡ್ತಿದ್ಯಾ ನೀನು, ಒಡವೆ ಅಡ ಇಟ್ಟ ಅಂದರೆ ಯಾಕೆ ಇಟ್ಟೆ ನೀನು ಅಂತ ಕುಸುಮಾರ್ ಕೇಳಿದಕ್ಕೆ ಅದು ಮನೆಯದು EMI ಕಟ್ಟಬೇಕಿತ್ತು ಅತ್ತೆ, 45,000 ಬೇಕಿತ್ತು ಅದಕ್ಕೋಸ್ಕರ ಅಂದಾಗ ಅವ್ನು ಕಟ್ಟೋದಲ್ವ ನಾವಲ್ವಲ್ಲ ಅಂದಿದ್ದಕ್ಕೆ ಅವ್ರು ಕಟ್ಟೋದಿಲ್ಲ ಅಂದ್ಬಿಟ್ರು ಅತ್ತೆ ಅಂತ ಹೇಳಿದ ತಕ್ಷಣ ಕುಸುಮವ್ರಿಗೆ ಶಾಕ್ ಆಗುತ್ತೆ. ಈ ಕಡೆ ಸುನಂದ ಮತ್ತು ಪೂಜಾ ಇಬ್ಬರು ಕೂಡ ಆಳ್ಗೊಂದು ಕಲ್ಲು ಅನ್ನೋ ರೀತಿ ಕುಸುಮ್ ಅವ್ರ ಮೇಲೆ ಎಸೆತಿದ್ದಾರೆ. ಏನು ಮಗನ ಅಚ್ಚುಕಟ್ಟಾಗಿ ಬೆಳೆಸಿದ್ದೀನಿ, ನನ್ನ ಮಗಂಗೆ ಸಂಪ್ರದಾಯ ಕೊಟ್ಟಿದ್ದೀನಿ, ಸಂಸ್ಕಾರದಿಂದ ಬೆಳೆಸಿದ್ದೀನಿ ಅಂತಿದ್ರೆ ಇದೇನ ಬೆಳೆಸಿರೋ ರೀತಿ ನೀವು ಅಂತ ಸುನಂದವ್ರು ಹೇಳ್ತಿದ್ರೆ, ಈ ಕಡೆ ನಮ್ಮ ಅಮ್ಮನ ಮೇಲೆ ಕಲ್ಲು ಬಿಸಾಕ್ಬಿಡ್ತೀನಿ ಅಂತ ಹೇಳ್ತಿದ್ರೆ, ನಮ್ಮ ಅಮ್ಮನ ಮೇಲೆ ಯಾವತ್ತೇ ಇದ್ರೂ ಕೂಡ ನಾನು ಚುಪ್ಟಿ ಕಲ್ಲು ಹಾಕೊಳ್ಳಲ್ಲ, ನಿಮ್ಮ ಮಗ ಏನು ಮಾಡಿದಾನೆ ನೋಡಿ, ನಿಮ್ಮನ್ನು ಬೀದಿಗೆ ನಿಲ್ಲಿಸ್ಬಿಟ್ಟಿದ್ದಾನೆ ಅಂತ ಹೇಳ್ತಿದ್ದಾಳೆ. ಏನದು ಇಬ್ಬರು ಯಾಕೆ ಇಂಥ ಸಮಯದಲ್ಲಿ ಈ ರೀತಿ ಮಾತಾಡಬೇಡಿ, ದಯವಿಟ್ಟು ಸುಮ್ಮನಿರಿ ಅಂತ ಕೇಳ್ಕೊತಿದ್ದಾಳೆ ಈ ಕಡೆ ಭಾಗ್ಯ. ನಂತರ ಈ ಕಡೆ ಮಾತನ್ನೆಲ್ಲ ಕೇಳಿ ತನ್ನ ಮಗ ಎಂಥ ಕೆಲಸ ಮಾಡಿಬಿಟ್ಟ, ನನ್ನ ಮಗನ್ನ ನಾನು ಈ ರೀತಿ ಬೆಳೆಸಿದ್ನ ಅಂತ ಅಂದ್ಕೊಂಡಿದ್ದಂಥ ಕುಸುಮ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಇದನ್ನು ಕೇಳಿದೆ ಆ ಅಂತ ಕಿರ್ಚ್ಕೊಂಡ್ಬಿಡ್ತಾಳೆ ಭಾಗ್ಯ. ತಕ್ಷಣ ನೋಡಿದ್ರೆ ಅದು ಕನಸಾಗತ್ತೆ. ನಾನು ಏನಾದರೂ ಸತ್ಯ ಹೇಳಿಬಿಟ್ರೆ ಖಂಡಿತ ಅತ್ತೆಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ. ಮಗನ ತುಂಬ ಪ್ರೀತಿಸೋ ಅತ್ತೆ ಇದನ್ನು ಖಂಡಿತ ಸಹಿಸ್ಕೊಳ್ಳೋದಿಲ್ಲ, ಯಾವುದೇ ಕಾರಣಕ್ಕೂ ಈ ಸತ್ಯ ಹೇಳೋದೇ ಬೇಡ ಅಂತ ಅನ್ಕೋತಾಳೆ. ಒಡವೆ ಕೂಡ ಅರ್ಧ ಅಲ್ಲೇ ಇರುತ್ತೆ, ಅದರಲ್ಲೇ ಒಂದು ಒಡವೆ ತೊಗೊಂಡು ಹೋಗ್ತಿದ್ದಾಳೆ. ಅಡವಿಟ್ಟು ಆ ಆಂಟಿ ಒಡವೆ ತೊಗೊಂಡು ಈ ಕಡೆ ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಂತ ಅಂದ್ಕೊಂಡಿದ್ದೆ. ಒಂದು ಒಡವೆನ ಬ್ಯಾಗ್ ಒಳಗಡೆ ಹಾಕ್ಕೊಂಡು ಮನೆಯಿಂದ ಹೊರಡೋಕೆ ಹೋಗ್ತಿದ್ರೆ ಅಲ್ಲೇ ಡೈನಿಂಗ್ ಟೇಬಲ್ ಮೇಲೆ ಸುನಂದ, ಪೂಜಾ ಹಾಗೆ ಕುಸುಮ ಎಲ್ಲರೂ ಕೂಡ ಇರ್ತಾರೆ. ಭಾಗ್ಯ ಹೋಗ್ತಿದ್ದಾಗೆ, ಎಲ್ಲಿಗೆ ಹೋಗ್ತಿದ್ಯಾ ಭಾಗ್ಯ, ಒಡವೆ ಎಲ್ಲಿಟ್ಟಿದ್ಯಾ ಅನ್ನೋದನ್ನ ಮೊದಲು ಹೇಳು, ಮೊದಲು ಒಡವೆ ಕೊಡು, ಅದನ್ನು ಬಿಟ್ಟು ಎಲ್ಲಿಗೆ ಹೋಗ್ತಿದ್ಯಾ ನೀನು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಉತ್ತರ ಇಲ್ಲ ಭಾಗ್ಯ ಹತ್ರ. ಉತ್ತರ ಹೇಳಿದ್ರೆ ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ಕುಸುಮಾಗಿಲ್ಲ. ನಂತರ ಈ ಕಡೆ ಕುಸುಮ ಆಂಟಿ, ಹೇಳು ಭಾಗ್ಯ, ಎಲ್ಲಿಟ್ಟಿದ್ಯಾ ಒಡವೆನ, ನೀನು ಹೇಳಲೇಬೇಕು ಅಂತಿದ್ದಾರೆ. ಈ ಕಡೆ ಅದು ಅದು ಅಂತ ಹೇಳ್ತಿದ್ದಾಳೆ ಭಾಗ್ಯ, ಸತ್ಯ ಹೇಳ್ತಿಲ್ಲ, ನನ್ನ ಮೇಲೆ ಪ್ರಮಾಣ ಮಾಡಿ ಹೇಳು, ಒಡವೆ ಏನು ಮಾಡಿದ್ಯಾ, ಒಡವೆ ಎಲ್ಲಿ, ಒಡವೆ ಎಲ್ಲಿಟ್ಟಿದ್ಯಾ, ನೀನು ಹೇಳಲೇಬೇಕು ಅಂತ ಪ್ರಮಾಣ ಮಾಡಿಸ್ಕೋತಾರೆ. ಪ್ರಮಾಣಕ್ಕೆ ಕಟ್ಬಿದ್ದಂತಹ ಭಾಗ್ಯ ಸತ್ಯ ಹೇಳಲೇಬೇಕಾಗತ್ತೆ. ಅದು ಅತ್ತೆ ಮನೇನ ಉಳಿಸ್ಕೋಬೇಕಾಗಿತ್ತು ಅಂತ ಹೇಳ್ತಿದ್ದಾಳೆ, ಕಣ್ಣೀರು ಹಾಕ್ತಿದ್ದಾಳೆ. ಸುನಂದ್ ಅವರು ಹಾಗೆ ಪೂಜಾ ಕುಸುಮಾ ಅವರು ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ಏನು ಹೇಳ್ತಿದ್ಯಾ ಭಾಗ್ಯ, ಮನೆ ಉಳಿಸ್ಕೋಬೇಕಾಗಿತ್ತು ಅಂದರೆ ಏನು ಅರ್ಥ ಅಂತಂದರೆ, ಮನೆ ಉಳಿಸ್ಕೋಬೇಕಾಗಿತ್ತು ಅತ್ತೆ, ಅದಕ್ಕೆ ದುಡ್ಡು ಕಟ್ಟಬೇಕಿತ್ತು, ಅದಕ್ಕೋಸ್ಕರ ಒಡವೆನ ಅಡ ಇಟ್ಬಿಟ್ಟೆ ನಾನು, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅತ್ತೆ ಅಂತ ಕೇಳ್ತಾಳೆ. ತಕ್ಷಣ ಕುಸ್ತೋಗ್ತಾರೆ ಕುಸುಮ. ಏನು ಒಡವೆ ಅಡ ಇಟ್ಟು ಮನೇನ ಉಳಿಸ್ಕೋಬೇಕು ಅಂತ ಒಡವೆನ ಅಡ ಇಟ್ಯಾ ಅಂದರೆ ತಾಂಡವ್ ರಾಜ EMI ಕಟ್ಟೋದಿಲ್ಲ ಅನ್ನ, ನೀನು EMI ಕಟ್ಟಬೇಕು ಅಂತ ಇಷ್ಟೆಲ್ಲ ಮಾಡ್ತೀಯಾ ಅಂತ ಕುಸುಮವ್ರು ಕೇಳ್ತಿದ್ದಾರೆ. ಈ ಕಡೆ ಹ್ಞೂ ಅಂತಿದ್ದಾಳೆ ಭಾಗ್ಯ. ಈ ಆಘಾತನ ಸಹಿಸ್ಕೊಳ್ಳೋಕೆ ಆಗ್ತಿರೋ ಕುಸುಮ ಮಗನ ಹತ್ರ ಹೋಗಿ ಮಗನ ಪ್ರಶ್ನೆ ಮಾಡ್ತಾರ, ಮಗ ಇರೋ ಜಾಗಕ್ಕೆ ಹೋಗಿ ಭೇಟಿ ಮಾಡ್ತಾರ. ಭೇಟಿ ಮಾಡಿ ಈ ಕಡೆ ತಾಂಡವ್ಗೆ ನೀನೇ ಬೇಕಾಗಿಲ್ಲ ಮನೆ ನಡೆಸೋದಕ್ಕೆ, ನಾವೇ ನಡೆಸ್ತೀವಿ ಅಂತ ಚಾಲೆಂಜ್ ಹಾಕ್ತಾರ. ಈ ಕಡೆ ಪೂಜಾಗೆ ಅವಳು ಫೋನ್ ಟ್ರ್ಯಾಕ್ ಮಾಡ್ತಿದ್ದಾಳೆ. ಈ ಕಡೆ ಶ್ರೇಷ್ಠ ಕಾರು ಹೋಗ್ತಿದ್ದಾಗೆ ಅವಳು ಫೋನ್ ಟ್ರ್ಯಾಕ್ ತೋರಿಸ್ತದೆ. ಅದರ ಅರ್ಥ ಶ್ರೇಷ್ಠ ಹತ್ರ ಇದೆಯೋ ಆ ಫೋನ್ ಅನ್ಕೋತಿದ್ದಾಳೆ. ಫೈನಲಿ ಇಲ್ಲಿ ಶ್ರೇಷ್ಠ ಬಳಿ ಫೋನ್ ಇದೆ ಅಂತಕ್ಕಂಥ ಅನುಮಾನ ದಟ್ಟವಾಗಿ ಪೂಜಾಗೆ ಮೂಡ್ದ. ಹಾಗಾದರೆ ಇಲ್ಲಿ ಪೂಜಾ ಶ್ರೇಷ್ಠನ ಫಾಲೋ ಮಾಡಿಕೊಂಡು ಅವಳ ಮನೆಗೆ ಹೋಗ್ತಾಳೆ. ಅಲ್ಲಿ ತಾಂಡವಿರೋ ವಿಶ್ವ ಗೊತ್ತಾಗುತ್ತಾ, ಒಂದು ದೊಡ್ಡ ಹಂಗಾಮ ಕ್ರಿಯೇಟ್ ಆಗ್ತದೆ. ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್.